Karavali Nadi news ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ರಕ್ಷಿತಾ ಶೆಟ್ಟಿ. ಮೊದಲಿಗೆ ಮುಖ್ಯಾಂಶಗಳು. ಇಂದು ವಿವಿಧೆಡೆ ಗುಡ್ ಫ್ರೈಡೆ ಆಚರಣೆ. ಕ್ರೈಸ್ತ ಬಾಂಧವರ ಮನೆ ಮನೆಗಳಲ್ಲಿ ಸಂಭ್ರಮ. ಸಿದ್ಧವಾಯಿತು ಶುಚಿ ರುಚಿ ಅಡುಗೆ. ಜೀವಜಲಕ್ಕೆ ಪ್ಲಾಸ್ಟಿಕ್ ಪಾತಕ. ಮಲಿನತೆಯಲ್ಲಿ ಮುಳುಗಿದೆ ತಾಲೂಕಿನ ನದಿ ಮೂಲ. ನೀರಿಗೊಂದು ಯೋಜನೆ, ರಸ್ತೆಯಲ್ಲೆಲ್ಲ ಯಾತನೆ. ಅಯ್ಯೋ, ಇಲ್ಲಿ ಕೊಳವೆ ಹಾದೋಯ್ತು, ರಸ್ತೆ ಹಾಳಾಯಿತು.
ಕಾರ್ಕಳ ಹಾಗೂ ಹೆಬ್ರಿ ತಾಲೂಕಿನ ವಿವಿಧೆಡೆ ಗುಡ್ ಫ್ರೈಡೆಯನ್ನ ಕ್ರಿಶ್ಚಿಯನ್ ಬಾಂಧವರು ಸಂಭ್ರಮದಿಂದ ಆಚರಿಸಿದರು. ವಿಶೇಷ ಪ್ರಾರ್ಥನೆ ನಡೆಸಿ ಶುಭಾಶಯ ವಿನಿಮಯ ಮಾಡಿಕೊಂಡು ಸಂಭ್ರಮಿಸಿದ್ರು. ಸ್ವಚ್ಛತೆ ಬಗ್ಗೆ ಪ್ರಚಾರ ಜಾಗೃತಿ ಕಾರ್ಯಕ್ರಮಗಳು ನಡೀತಾಲೇ ಇವೆ. ಆದರೆ ನದಿಗಳ ದುರ್ದಶೆ ಮಾತ್ರ ತಿದ್ದಿಲ್ಲ. ಸುವರ್ಣ, ಶಾಂಭವಿ, ಸೀತಾ, ಪಾಪನಾಶಿನಿ ಈ ನದಿಗಳಲ್ಲಿ ಈಗ ನೀರಿಗಿಂತ ಪ್ಲಾಸ್ಟಿಕ್ ಹೆಚ್ಚು. ಕಿಡಿಗೇಡಿಗಳು ರಸ್ತೆ ಬದಿಯಿಂದ ತ್ಯಾಜ್ಯ ಕಟ್ಟುಗಳನ್ನು ನದಿಗೆ ಎಸೆದು ಹೋಗ್ತಿದ್ದಾರೆ. ಈ ಪ್ಲಾಸ್ಟಿಕ್ ಮಾತ್ರ ಅಲ್ಲ, ಕೋಳಿಯ ತ್ಯಾಜ್ಯ ಕೂಡ ನದಿಗೆ ಸೇರ್ತಾ ಇದೆ. ಇದರಿಂದ ನೀರು ದುರ್ವಾಸನೆಯಾಗಿ ಜಲಚರಗಳ ಜೀವಕ್ಕೆ ಕಂಟಕವಾಗಿದೆ. ಕಿಂಡಿ ಅಣೆಕಟ್ಟುಗಳ ಪಕ್ಕದಲ್ಲಿ ರಾಶಿ ಕಸದ ಗೋಣಿಗಳು ನದಿಯ ಹರಿವನ್ನ ತಡೀತಾ ಇದೆ. ಈ ರೀತಿ ಮುಂದುವರೆದ್ರೆ ನಮ್ಮ ಕೃಷಿಯೇ ನಾಶವಾಗುತ್ತೆ ಎನ್ನುತ್ತಾರೆ ರಮೇಶ್ ಕುಮಾರ್. ನದಿಗೆ ತ್ಯಾಜ್ಯ ಎಸೆಯುವುದು ನಿಲ್ಲಿಸಬೇಕು ಎಂದು ಒತ್ತಾಯಿಸಿದ್ದಾರೆ ಸುಂದರ್ ಶೆಟ್ಟಿ. ನಮ್ಮ ಮನೆ ಶುಚಿಯಾಗಲಿ ಅಂದ್ರೆ ನದಿಗೆ ಕಸ ಹಾಕೋದು ಎಷ್ಟು ಅರ್ಥಹೀನ ಎನ್ನುತ್ತಾರೆ ಪರಿಸರ ಪ್ರೇಮಿ ರಮಾನಂದ. ಕಾರ್ಕಳದ ಪುರಸಭೆ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಯೋಜನೆಗಳಿಗಾಗಿ ನಡೆಯುವ ಕಾಮಗಾರಿಗಳು ಸಮಸ್ಯೆಗಳ ಅಧ್ವಾನವಾಗಿ ಪರಿವರ್ತನೆಯಾಗಿದೆ. ಇಲ್ಲಿನ ಕೋರ್ಟ್ ರಸ್ತೆ, ಫಿಶರೀಸ್ ಮಾರ್ಗ ಮತ್ತು ಇತರೆ ಪ್ರದೇಶಗಳ ರಸ್ತೆ ಬದಿಯಲ್ಲಿ ಕೊಳವೆ ಅಳವಡಿಸಲು ಹತ್ತಾರು ಕಡೆ ಗುಂಡಿಗಳನ್ನು ತೆಗೆಯಲಾಗಿದೆ. ಈ ಗುಂಡಿಗಳನ್ನು ಮುಚ್ಚುವ ವೇಳೆ ಸರಿಯಾದ ನಿರ್ವಹಣೆ ಇಲ್ಲದ ಕಾರಣದಿಂದ ಹಲವೆಡೆ ಸಮಸ್ಯೆಗಳಾಗಿವೆ. ಗುಂಡಿ ಮುಚ್ಚಿದ ಮೇಲೆ ಮಣ್ಣು ಅಲ್ಲಲ್ಲಿ ಹಾಗೆ ಬಿದ್ದಿದ್ದು, ಬೇಸಿಗೆ ಕಾಲದಲ್ಲಿ ಧೂಳಿನಿಂದ ಸ್ಥಳೀಯರು ಉಸಿರಾಟದ ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ. ಆದ್ರೀಗ ಏಪ್ರಿಲ್ನಲ್ಲಿ ಮಳೆಯಾಗಿದ್ದು ಇದು ಮತ್ತೊಂದು ಬಿಕ್ಕಟ್ಟು ತಂದಿದೆ. ವಾಹನ ಸಂಚಾರ, ಜನಸಂಚಾರಕ್ಕೆ ಅಡಚಣೆಯಾಗುತ್ತಿದೆ ಎಂದು ಸ್ಥಳೀಯರು ದೂರ್ತಾ ಇದ್ದಾರೆ. ತಾತ್ಕಾಲಿಕ ತೇಪೆ ಹಾಕುವ ಹೆಸರಿನಲ್ಲಿ ಜಲ್ಲಿಕಲ್ಲು ಹರಡಲಾಗಿದೆ. ಬೈಕ್ ಸವಾರರಿಗೆ ಜಾರಿ ಬೀಳುವ ಅಪಾಯದ ಬಗ್ಗೆ ಇಲ್ಲಿನ ನಿವಾಸಿಗಳು ಆತಂಕ ವ್ಯಕ್ತಪಡಿಸಿದ್ದಾರೆ.
ಸ್ಥಳೀಯ ಸುದ್ದಿಗಳಿಗಾಗಿ ನೀವು ನೋಡಿ Karavali nadi ಪ್ರತಿದಿನ ರಾತ್ರಿ ಒಂಬತ್ತಕ್ಕೆ. ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.